ಇವತ್ತು ನಾವು ನೋಡುವಂತಹ ಕತೆ ಅಕ್ಕ ತಂಗಿಯ republic day. ಚಂದ್ರಿಕಾ, ಹರಿತಾ ಎನ್ನುವ ಅಕ್ಕ ತಂಗಿ ಇಬ್ರು ಟೌನಲ್ಲಿ ಟೈಲರಿಂಗ್ ಅಂಗಡಿ ಇಟ್ಕೊಂಡು ಜೀವನವನ್ನು ನಡೆಸ್ತಿದ್ರು. ಅವರಿಬ್ಬರಿಗೂ ಮಿಷಿನಲ್ಲಿ ಕೆಲಸ ಇಲ್ಲದ ಕಾರಣ ಸಂತೋಷವಾಗಿ ಕೂತ್ಕೊಂಡು ಕತೆಯನ್ನು ಮಾತಾಡ್ಕೊಂಡು ನಗ್ತಾ ಇದ್ರು. ಸುಭಾಷಿಣಿ ಹಣವನ್ನು ತೆಗೆದುಕೊಂಡು ಬಂದ್ಲು. ಚಂದ್ರಿಕಾ, ನಾನ್ ಕೊಟ್ಟ ಬ್ಲೌಸ್ ಹೊಲ್ದಾಯ್ತಾ? ಹಾ, ಹೊಲ್ದಾಯ್ತಕ್ಕ. ಸಂಜೆ ನೀವು ಮಕ್ಕಳನ್ನ ಕರ್ಕೊಂಡೋಗ್ಬೇಕಾದ್ರೆ ಹೇಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ, ಆದ್ರೆ ನೀವು ನನ್ಗೆ ಸಿಗ್ಲೇ ಇಲ್ಲ. ನಿನ್ನೆ ಸಂಜೆನಾ ಮಕ್ಕಳನ್ನ ಕರ್ಕೊಂಡು ಟೌನಲ್ಲಿರುವ ಶಾಪಿಗೆ ಹೋಗಿದ್ದೆ ಚಂದ್ರಿಕಾ. republic day ಬರ್ತಾ ಇದೆ ಅಲ್ವಾ? ನನ್ನ ಮಗಳು ಭಾರತ್ ಮಾತಾ ಗೆಟಪ್ ಆಗ್ತಿದ್ದಾಳೆ, ನನ್ ಮಗ ಸುಭಾಷ್ ಚಂದ್ರ ಬೋಸ್ ಗೆಟಪ್ನಾಗ್ತಿದ್ದಾನೆ. ಹೌದಾ, ಬಟ್ಟೆ ತಗೊಂಡ್ರಕ್ಕ? ತಗೊಂಡೆ ಚಂದ್ರಿಕಾ, ಇಬ್ರಿಗೂ 2000 ರೂಪಾಯಿ ಆಯ್ತು. ಹೀಗೆ ಮಾತಾಡ್ಕೊಂಡೆ ಚಂದ್ರಿಕಾ ಬ್ಲೌಸನ್ನು ಕೊಟ್ಲು. ಸುಹಾಸಿನಿ ಹಣವನ್ನು ಕೊಟ್ಲು. ಹೌದು ಚಂದ್ರಿಕಾ, ನಿಮ್ಮಿಬ್ರಿಗೂ ಚೆನ್ನಾಗಿ ಬಟ್ಟೆ ಹೊಲಿಯಕ್ಕೆ ಗೊತ್ತು ತಾನೆ? ನೀವಿಬ್ರು republic day ಹೇಗೋ ಬರ್ತಾ ಇದೆ, ಅದಕ್ಕೆ ಸಂಬಂಧಿಸಿದಂತೆ ಬಟ್ಟೆನ ಹೊಲಿದು ವ್ಯಾಪಾರ ಮಾಡಿದ್ರೆ ನಿಮಗೂ ಚೆನ್ನಾಗಿ ಲಾಭ ಬರುತ್ತೆ ಅಲ್ವಾ? ಈ ಅಂಗಡಿಯಲ್ಲೆಲ್ಲ ಯಾರಕ್ಕ ಬಂದ್ ತಗೊಳ್ತಾರೆ? ತಗೊಳ್ಳೋದು ಇರ್ಲಿ ಚಂದ್ರಿಕಾ, ನಿಮ್ಮ ಶಾಪಲ್ಲಿ ಇಂಥ ಬಟ್ಟೆಗಳನ್ನೆಲ್ಲ ಹೊಲಿತಿದ್ದೀರಾ ಅಂತ ಅವ್ರಿಗೂ ಗೊತ್ತಾಗ್ಬೇಕಲ್ವಾ? ಬೇಕಾದವರು ಕೂಡ ಬಂದು ತಗೊಳ್ತಾರೆ. ಹೌದಕ್ಕ, ಸುಭಾಷಿಣಿ ಅಕ್ಕ ಹೇಳೋದ್ ಕೂಡ ನಿಜ ತಾನೆ? ನಾವು ಇಂತಹ ಬಟ್ಟೆನೆಲ್ಲ ಹೊಲಿತಾ ಇದ್ದೀವಿ ಅಂತ ಎಲ್ಲರಿಗೂ ಗೊತ್ತಾಗ್ಬೇಕಲ್ವಾ? ಅಕ್ಕ, ನೀವ್ ಹೇಳಿದ ಐಡಿಯಾ ತುಂಬಾ ಚೆನ್ನಾಗಿದೆ, ತುಂಬಾ thanks ಅಕ್ಕ. ಅಯ್ಯೋ ಅಕ್ಕ ತಂಗಿಯರೇ, ನಮ್ಮೊಳಗೆ ಈ ರೀತಿ thanks ಎಲ್ಲ ಯಾಕೆ? ಸರಿ ಬರ್ಲಾ? ನನ್ ಜೊತೆ ಯಾರಾದ್ರೂ ಒಳ್ಳೆ ಟೈಲರಿಂಗ್ ಅಂಗಡಿ ಇದೆಯಾ ಅಂತ ಕೇಳಿದ್ರೆ ನಿಮ್ಮ ಅಂಗಡಿ ಕಡೆ ಕಳಿಸ್ತೀನಿ. ತುಂಬಾ ಸಂತೋಷವಾಗಿರಿ. ಹಾಗೆ ಹೇಳಿ ಸುಭಾಷಿಣಿ ಅಲ್ಲಿಂದ ಹೊರಟು ಹೋದ್ಲು. ಅಕ್ಕ, ಇವಾಗ ಹೇಳಕ್ಕ, ಯಾವ ರೀತಿ ಬಟ್ಟೆನ ಹೊಲ್ದಾಕೋದು? ಫ್ಲಾಗ್ ಕಲರಲ್ಲಿರುವ ಟೀ ಶರ್ಟ್, ಶರ್ಟ್, ಆಮೇಲೆ ಮಿಲಿಟರಿ ಡ್ರೆಸ್ ಹೊಲ್ದು ಶಾಪ್ ಮುಂದೆ ಹಾಕೋಣ ಹರಿತಾ. ಸುಭಾಷಿಣಿ ಅಕ್ಕ ಹೇಳಿದ ರೀತಿ ಯಾರಿಗೆ ಇಷ್ಟ ಆಗುತ್ತೋ ಅವ್ರು ಬಂದ್ ತಗೊಳ್ಳಿ. ಹಾಗೆ ಆರ್ಡರ್ ಏನಾದ್ರೂ ಬಂದ್ರೆ ನಾವೇ ಅದೃಷ್ಟವಂತರು. ಹೌದಕ್ಕ. ತಂಗಿ, ನಾನು ಮಾರ್ಕೆಟಿಗೆ ಹೋಗಿ ಟೀ ಶರ್ಟ್ ಶರ್ಟ್ ಹೊಲಿಲಿಕ್ಕೆ ಬಟ್ಟೆ ತಗೊಂಬರ್ತೀನಿ. ಅಷ್ಟರಲ್ಲಿ ನೀನು ನೂಲೆಲ್ಲ ರೆಡಿ ಮಾಡಿ ಇಟ್ಟಿರು. ಸರಿ ಅಕ್ಕ, ಹೋಗಿ ಬಾ. ಹೀಗೆ ಹರಿತಾ ಹೇಳಿದ ತಕ್ಷಣ ಚಂದ್ರಿಕಾ ಅಂಗಡಿಯಿಂದ ಬ್ಯಾಗ್ ತಗೊಂಡು ಹೊರಟೋದ್ಲು. ಹರಿತಾ ಶಾಪಲ್ಲಿ ಸುಮ್ನೆ ಕೂತಿದ್ಲು. ಆ ಟೌನಲ್ಲಿ ಅದೇ ದೊಡ್ಡ ಸ್ಕೂಲ್. ಪ್ರಿನ್ಸಿಪಾಲ್ ದಮಯಂತಿ, ಆ ನಂತರ ಟೀಚರ್ ಶ್ರೀಶಾ 2 ದಿನದಲ್ಲಿ ಬರುವಂತಹ ರಿಪಬ್ಲಿಕ್ ಡೇಗೆ ಹೇಗೆ ಸಿದ್ಧತೆ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಿದ್ರು. ಮೇಡಮ್, ಹೀಗೆ ಸಡನ್ನೇ ಹೇಳಿದ್ರೆ ಏನ್ ಮೇಡಮ್ ಮಾಡೋದು? ಇನ್ನು 2 ದಿನ ಇರೋದು. ಶ್ರೀಶಾ, ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಆಲೋಚನೆ ಆಗ್ತಿದೆ.
ಚೆನ್ನಾಗೇನೆ ಇರುತ್ತೆ ಮೇಡಮ್, ಆದ್ರೆ ಎರಡೇ ದಿನದಲ್ಲಿ ನಮ್ಮ ಸ್ಕೂಲ್ ಮಕ್ಕಳಿಗೆ ಬೇಕಾದ ಫ್ಲಾಗ್ ಕ್ಲಾತಲ್ಲಿ ಬಟ್ಟೆನ ಹೊಲ್ದ್ಕೊಡಕ್ಕೆ ಆಗುತ್ತಾ ಮೇಡಮ್? ನೀವೇ ಸ್ವಲ್ಪ ಆಲೋಚನೆ ಮಾಡಿ ನೋಡಿ. ಸ್ವಲ್ಪ ಜಾಸ್ತಿ ಹಣ ಕೊಡ್ತೀನಿ ಅಂತ ಹೇಳಿ ನೋಡು ಶ್ರೀಶಾ, ಅವಾಗ ಹೊಲ್ದ್ಕೊಡಲ್ಲ ಅಂತ ಹೇಳಲ್ಲ ಅಲ್ವಾ? ಹೇಗೆ ಮೇಡಮ್ ಟೈಲರ್ ಸಿಗ್ತಾರೆ? ಇಲ್ಲಿ ಹಣ ಮಾತ್ರ ಅಲ್ಲ ಮೇಡಮ್, ದೇಶಭಕ್ತಿ ಕೂಡ ಇರ್ಬೇಕು. ಅವರೇ ಮೇಡಮ್ ಒಂದೊಳ್ಳೆ ತೀರ್ಮಾನ ಮಾಡ್ಕೊಂಡು ಸರಿಯಾದ ಸಮಯಕ್ಕೆ ನಮಗೆ ಟೀ ಶರ್ಟ್ ಕೂಡ ಕೊಡ್ತಾರೆ. ಅಂಥವ್ರನ್ನ ಹೋಗಿ ಹುಡ್ಕಾಡ್ಬೇಕು ಮೇಡಮ್. ಸರಿ, ನೀವು ಹೋಗಿ ನಿಮ್ ಕೆಲ್ಸ ನೋಡಿ. ಹೀಗೆ ಪ್ರಿನ್ಸಿಪಲ್ ಮೇಡಮ್ ಹೇಳಿದ ತಕ್ಷಣ ಶ್ರೀಶಾ ಮೇಡಮ್ ಟೌನಲ್ಲಿ ಎಲ್ಲ ಕಡೆ ಸುತ್ತಾಡಿದ್ರು. ಹೀಗೆ ಸ್ವಲ್ಪ ಸಮಯದಲ್ಲೇ ಚಂದ್ರಿಕಾ ಕಲರ್ ಕಲರ್ ಬಟ್ಟೆಗಳನ್ನು ತೆಗೆದುಕೊಂಡು ತನ್ನ ಶಾಪಿಗೆ ಬಂದ್ಲು. ತಂಗಿ, ನಾನು ಕಲರ್ ಕಲರ್ ಬಟ್ಟೆನ ತಂದಿದ್ದೀನಿ, ನೀನು ನೂಲಾಕಿ ಇಟ್ಟಿದೀಯಾ? ಹಾ, ಹಾಕಿಟ್ಟಿದ್ದೀನಕ್ಕ. ಸರಿ ಸರಿ, ನಾನು ಟೀ ಶರ್ಟ್ನ ಹೊಲಿತಾ ಇರ್ತೀನಿ, ನೀನೋಗಿ ಊಟ ಮಾಡಿ ಬರ್ತೀಯಾ? ಅಕ್ಕ, ನನಗೆ ಹಸಿವಾಗ್ತಿಲ್ಲಕ್ಕ. ಹೀಗೆ ಅಕ್ಕ ತಂಗಿ ಇಬ್ರು ಮಾತನಾಡುತ್ತಾ ಒಬ್ರು ಶರ್ಟ್ ಇನ್ನೊಬ್ರು ಟೀ ಶರ್ಟ್ನ ಹೊಲಿಯಲು ಆರಂಭಿಸಿದ್ರು. ಈ ಕಡೆ ಶ್ರೀಶಾ ಟೀಚರ್ ಅಂಗಡಿನ ಹುಡ್ಕಾಡಿ ಹುಡ್ಕಾಡಿ ಸುಸ್ತಾಗಿ ಒಂದು ಟೀ ಅಂಗಡಿಗೆ ಬಂದು ಐಸ್ ಕ್ರೀಮ್ನ ತಿಂತಿದ್ರು. ಅಯ್ಯೋ, ಬೆಳಿಗ್ಗೆಯಿಂದ ಟೌನ್ ಫುಲ್ ಸುತ್ತಾಡಿ ಸುತ್ತಾಡಿ ನನಗೆ ಟಯರ್ಡ್ ಆಗ್ಬಿಟ್ಟಿದೆ. ಎಷ್ಟು ಜನ ಜೊತೆ ಕೇಳಿದ್ರು ಇಷ್ಟು ಕಡಿಮೆ ಸಮಯದಲ್ಲಿ ಹೊಲಿಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಹೀಗೆ ತನ್ನೊಳಗೆ ತಾನೇ ಮಾತಾಡ್ತಾ ಇದ್ದಾಗ ಅವಳ ಸೆಲ್ ಫೋನ್ ರಿಂಗ್ ಆಯಿತು. ಹೇಳಿ ಮೇಡಮ್, ಯಾರಾದ್ರೂ ಸಿಕ್ಕಿದ್ರಾ? ತುಂಬಾ ಜನರತ್ರ ಕೇಳಿ ನೋಡ್ದೆ ಮೇಡಮ್, ಆದ್ರೆ ಸ್ವಲ್ಪ ಜನ ಆಗುತ್ತೆ, ಆದ್ರೆ ಸರಿಯಾದ ಸಮಯಕ್ಕೆ ಇಷ್ಟು ಬೇಗ ಕೊಡಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವು ಗಂಡಸ್ರು ನನ್ನ ನೋಡಿ ಇವಳೇನಪ್ಪ ಹುಚ್ಚಿನ, ಎಲ್ಲಾದ್ರೂ ತಪ್ಪಿಸ್ಕೊಂಡ್ ಬಂದಿದ್ದಾಳ, ಈ ರೀತಿ ಎಲ್ಲ ಹೇಳ್ತಿದ್ದಾಳೆ ಅಂತ ಯೋಚನೆ ಮಾಡ್ತಾರೆ. ನನಗೆ ಎಷ್ಟೋ ಸಲ ಹಾಗೆ ಅನ್ಸಿದೆ, ಇನ್ನು ಅವರಿಗೆ ಅನ್ಸೋದ್ರಲ್ಲಿ ಏನ್ ತಪ್ಪಿಲ್ಲ. ಹಾಗೆ ಹೇಳಿದಾಗ ಶ್ರೀಶಾ ಬುದ್ಧುಸಂತೆ ಮುಖವನ್ನಿಟ್ಕೊಂಡ್ಲು. ಏನ್ ಮೇಡಮ್ ನೀವು ಕೂಡನಾ? ಅಯ್ಯೋ ಶ್ರೀಶಾ, ಸುಮ್ನೆ ಜೋಕ್ ಮಾಡ್ದೆ. ಸರಿ ನೋಡಿ, ಆದ್ರೆ ಈ ವರ್ಷ ಮಾಡೋಣ, ಇಲ್ಲದಿದ್ರೆ ನೆಕ್ಸ್ಟ್ ಇಯರ್ ಟ್ರೈ ಮಾಡೋಣ. ಮೇಡಮ್, ನಾವು ನೆಕ್ಸ್ಟ್ ಇಯರೇ ಟ್ರೈ ಮಾಡೋಣ. ನನಗೆ ಗೊತ್ತಿದ್ದು ಇಷ್ಟು ಕಡಿಮೆ ಸಮಯದಲ್ಲಿ ಯಾರು ಕೂಡ ಹೊಲ್ದು ಕೊಡೋದಿಲ್ಲ ಮೇಡಮ್. ನೀನು ದೇಶಭಕ್ತಿ ಬಗ್ಗೆ ಹೇಳ್ತೀಯ ಶ್ರೀಶಾ, ದೇಶಭಕ್ತಿ ಇರುವವರು ಆದಷ್ಟು ಬೇಗ ಹೊಲ್ದು ಕೊಡ್ತಾ ಇದ್ರು. ಅಯ್ಯೋ ಮೇಡಮ್, ಇದಕ್ಕೆ ಬೇಕಾಗಿರೋದು ದೇಶಭಕ್ತಿ ಮಾತ್ರ ಅಲ್ಲ, ಟೈಮ್ ಕೂಡ ಮೇಡಮ್. ಟೈಮ್ ಕೊಡದೆ ಹೊಲ್ದ್ಕೊಡಿ ಅಂದ್ರೆ ಹೇಗೆ ಮೇಡಮ್ ಹೊಲ್ದ್ಕೊಡ್ತಾರೆ? ಸರಿ ಶ್ರೀಶಾ, ನೀವು ಇವಾಗ್ಲೇ ಸ್ಕೂಲ್ ಹತ್ರ ಬರ್ತೀರಾ ಅಥವಾ ಇನ್ನೂ 1 ಅವರ್ ಟ್ರೈ ಮಾಡಿ ಹುಡುಕಿ ನೋಡಿ ಆಮೇಲೆ ಬರ್ತೀರಾ? ಎಲ್ಲ ನಿಮ್ಮಿಷ್ಟ. ಇಲ್ಲ ಮೇಡಮ್, ಇವಾಗ್ಲೇ ಬರ್ತೀನಿ.
ಹಾಗೆ ಹೇಳಿ ಶ್ರೀಶಾ ಐಸ್ ಕ್ರೀಮ್ ತಿಂದು ಹಣವನ್ನು ಅಲ್ಲೇ ಇಟ್ಟು ಹೊರಟ್ಬಿಟ್ಲು. ಅಕ್ಕ ತಂಗಿ ಇಬ್ರು ಫ್ಲಾಗ್ ಮೆಟೀರಿಯಲ್ ಅಲ್ಲಿ ಹೊಲಿದಂತಹ ಬಟ್ಟೆಯನ್ನು ಅಂಗಡಿಯ ಮುಂದೆ ನೇತಾಕಿದ್ರು. ಅದನ್ನು ನೋಡಿ ತುಂಬಾ ಜನರು ಆಶ್ಚರ್ಯದಿಂದ ಹೋಗ್ತಾ ಇದ್ರು. ಆ ಕಡೆ ಬರ್ತಾ ಇದ್ದ ಶ್ರೀಶಾ ಟೀಚರ್ ದೇಶಭಕ್ತಿಯಿಂದ ಅಕ್ಕ ತಂಗಿ ಇಬ್ರು ಹೊಲ್ದಿರುವ ಶರ್ಟ್ ಟೀ ಶರ್ಟ್ನ ನೋಡಿ ಸಂತೋಷಪಟ್ರು. ಹೀಗೆ ಶ್ರೀಶಾ ಟೀಚರ್ ಸಂತೋಷದಿಂದ ಆ ಬಟ್ಟೆ ಹೊಲ್ದವರನ್ನು ನೋಡ್ಲಿಕ್ಕೆ ಬಂದಾಗ ಅಕ್ಕ ತಂಗಿ ಇಬ್ರು ಸಂತೋಷದಿಂದ, ಹೇಳಿ ಮೇಡಮ್, ನಿಮಗೆ ಏನ್ ಬೇಕು? ಈ ಟೀ ಶರ್ಟ್ನ ಯಾರು ಹೊಲ್ದಿದ್ದು? ನಾವಿಬ್ರೇ ಮೇಡಮ್. ನಿಮಗೆ ಇಷ್ಟ ಆಯ್ತಾ? ಹೌದು, ತುಂಬಾ ಇಷ್ಟ ಆಯ್ತು. ನಿಮ್ಮ ಹೆಸ್ರೇನು? ನನ್ನ ಹೆಸರು ಹರಿತಾ, ಇವಳು ನನ್ನ ಅಕ್ಕ ಚಂದ್ರಿಕಾ. ಒಂದ್ಸಲ ಒಳಗ್ ಬರ್ತೀರಾ? ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕು. ಹಾಗೆ ಹೇಳಿ ಶ್ರೀಶಾ ಟೀಚರ್ ಅಂಗಡಿಯೊಳಗೆ ಬಂದು ಕೂತ್ರು. ಅಕ್ಕ ತಂಗಿ ಇಬ್ರು ಅವರವರ ಟೈಲರ್ ಮಿಷಿನ್ ಇರುವ ಸ್ಥಳಕ್ಕೆ ಬಂದು ಕೂತ್ರು. ಇವಾಗ ಹೇಳಿ ಮೇಡಮ್, ಇಲ್ಲಿ ನೋಡಿ, ಹೊರಗಡೆ ನೀವು ಹೊಲ್ದಾಕಿರುವ ಬಟ್ಟೆ ನನಗೆ ತುಂಬಾ ಇಷ್ಟ ಆಯ್ತು. ನಾವು ಈ ರೀತಿ ಟೀ ಶರ್ಟ್ನ ಹಾಕೊಂಡು republic day ಸೆಲೆಬ್ರೇಷನ್ ಮಾಡ್ಬೇಕು ಅಂತ ನೋಡ್ತಿದ್ದೀವಿ. ನಮಗೆ ತಕ್ಷಣ 500 ಟೀ ಶರ್ಟ್ಗಳು ಬೇಕಾಗಿದೆ. ಆದ್ರೆ ಈ ವಿಷಯನ ಹೇಳಿದ್ರೆ ಯಾರು ಕೂಡ ಮುಂದೆ ಬರ್ತಾ ಇಲ್ಲ. ನೀವು ಸ್ವಲ್ಪ ದೇಶಭಕ್ತಿಯಿಂದ ಮಾಡ್ಬೋದಾ? ಹೀಗೆ ಶ್ರೀಶಾ ಟೀಚರ್ ಮಾತಾಡ್ತಾ ಇದ್ದಾಗ ಹರಿತಾ ಮಾತಿನ ಮಧ್ಯದಲ್ಲಿ, ಹಣ ಕೊಡ್ತೀರಾ ಮೇಡಮ್? ಹಾಗೆ ಅಂತ ಹರಿತಾ ಪಟ್ಟಂತ ಕೇಳಿದಾಗ ಚಂದ್ರಿಕಾ ಕೋಪದಿಂದ ನೋಡಿದ್ಲು. ಅಯ್ಯೋ ಹರಿತಾ, ಹಣ ಎಲ್ಲಿ ಹೋಗ್ಬಿಡುತ್ತೆ? ನೀವು ಮಾತ್ರ ನಾವು ಕೇಳಿದ ರೀತಿ ಟೀ ಶರ್ಟ್ನ ಹೊಲ್ದ್ಕೊಟ್ರೆ ನೀವು ಕೇಳುವ ಹಣಕ್ಕಿಂತ ಜಾಸ್ತಿ ಹಣ ಕೊಡ್ತೀವಿ. ನೀವಿಬ್ರು ಏನ್ ಹೇಳ್ತೀರಾ? ಆ ಮಾತನ್ನು ಕೇಳಿದ ತಕ್ಷಣ ಅಕ್ಕ ತಂಗಿ ಇಬ್ರು ತುಂಬಾನೇ ಸಂತೋಷಪಟ್ರು. ಆ ನಂತರ ಅಕ್ಕ ತಂಗಿ ಇಬ್ರು ಹೊರಗಡೆ ಹೋಗಿ ಮಾತಾಡಿ ಬರೋಣ ಅಂತ ಮಾತಾಡಿ 5 ನಿಮಿಷ ಕಳೆದು ಬಂದ್ರು. ಏನು ಅಕ್ಕ ತಂಗಿಯರೇ, ಆಲೋಚನೆ ಮಾಡಿದ್ರಾ? ನಮಗೆ 2 ದಿನದಲ್ಲಿ 500 ಫ್ಲಾಗ್ ಮೆಟೀರಿಯಲ್ ಅಲ್ಲಿ ಟೀ ಶರ್ಟ್ ಬೇಕು. ಆ ಮೇಡಮ್, ಹೊಲ್ದ್ಕೊಡ್ತೀವಿ. ಒಂದೊಂದು ಟೀ ಶರ್ಟಿಗೆ ಎಷ್ಟು ಹಣ ಕೊಡ್ತೀರಾ? ಚಂದ್ರಿಕಾ ಕೇಳಿದ ತಕ್ಷಣ ಶ್ರೀಶಾ ಅಮೌಂಟ್ ಎಷ್ಟು ಅಂತ ಹೇಳಿದ್ಲು. ಅಕ್ಕ ತಂಗಿ ಇಬ್ರು ಸಂತೋಷಪಟ್ಟು ಶ್ರೀಶಾ ಹೇಳಿದ ಹಣಕ್ಕೆ ಹೊಲ್ದ್ಕೊಡ್ತೀವಿ ಅಂತ ಹೇಳಿದ್ರು. ಓ ಹೌದಾ, ಈ 10,000ನ ಇಟ್ಕೊಳ್ಳಿ, ನಾಳೆ ಸಂಜೆ ಬರ್ತೀನಿ, ನಿಮಗೆ ಎಷ್ಟಾಗುತ್ತೋ ಅಷ್ಟು ಟೀ ಶರ್ಟ್ನ ಹೊಲ್ದಿಟ್ಟಿರಿ, ಉಳಿದ ಹಣವನ್ನು ಕೊಟ್ಟು ತಗೊಂಡೋಗ್ತೀನಿ. ಹಣವನ್ನು ಚಂದ್ರಿಕಾ ಕೈಯಲ್ಲಿ ಕೊಟ್ಟು ಹೊರಟೋದ್ರು. ಅಕ್ಕ ತಂಗಿ ಇಬ್ರು ಆ ಹಣದ ಕಟ್ಟನ್ನು ನೋಡಿ ತುಂಬಾ ಸಂತೋಷಪಟ್ರು. ಹರಿತಾ, ಇಷ್ಟೊಂದು ಹಣವನ್ನು ನಾವು ಕನ್ಸಲ್ಲಿ ಕೂಡ ನೋಡಿರಕ್ಕಿಲ್ಲ. ಹೌದಕ್ಕ, ತುಂಬಾ ಸಂತೋಷ ಆಗ್ತಿದೆ. ರಾತ್ರಿ ಆಗ್ಲು ಅಂತ ಟೈಮ್ನ ನೋಡದೆ ಅವರು ಕೇಳಿರುವ ಹಾಗೆ 500 ಟೀ ಶರ್ಟ್ ಅನ್ನು ಹೊಲ್ದು ಕೊಟ್ಬಿಡ್ಬೇಕು, ಉಳಿದ ಹಣವನ್ನು ಕೂಡ ತಗೊಳ್ಬೇಕು.
ಹೀಗೆ ಅಕ್ಕ ತಂಗಿಯರಿಬ್ಬರು ಮಾತನಾಡಿಕೊಂಡು ಆ ನಿಮಿಷದಿಂದ republic day ಟೀ ಶರ್ಟ್ನ ಹೊಲಿಯಲಾರಂಭಿಸಿದ್ರು. ಮಧ್ಯ ಮಧ್ಯದಲ್ಲಿ ಅವರು ಇವರು ಅಂತ ಬಂದು ಸಣ್ಣ ಪುಟ್ಟ ಬಟ್ಟೆನ ಹೊಲಿದು ಕೊಡಕ್ಕೆ ಹೇಳಿದ್ರು. ಆದ್ರೆ ಅಕ್ಕ ತಂಗಿ ಇಬ್ರು ಆ ಬಟ್ಟೆಯನ್ನು ಹೊಲಿಯದೆ republic day ಟೀ ಶರ್ಟ್ನ ಹೊಲಿತಿದ್ರು. ರಾತ್ರಿ 9 ಗಂಟೆ ಆಯಿತು. ಅಕ್ಕ ತಂಗಿ ಇಬ್ರು ಮನೆಗೆ ಬಂದು ಅಡಿಗೆ ಮಾಡಿ ಊಟ ಮಾಡಿ ಮಲ್ಗೋಣ ಅಂತ ಹೋದ್ರು. ಆದ್ರೆ ಅಕ್ಕ ತಂಗಿ ಇಬ್ರು ಒಬ್ರಿಗೆ ಒಬ್ರು ಗೊತ್ತಿಲ್ದೆ ಅಂಗಡಿಗೆ ಹೋಗಿ ಬಟ್ಟೆ ಹೊಲಿಯೋಣ ಅಂತ ಆಲೋಚನೆ ಮಾಡಿದ್ರು. ಅಕ್ಕ, ನಿನಗೆ ಗೊತ್ತಿಲ್ದೆ ಶಾಪಿಗೆ ಬಂದು ಬಟ್ಟೆನ ಹೊಲಿಯೋಣ ಅಂತ ನೋಡಿದ್ರೆ ನೀನ್ ಯಾವಾಗ ಅಕ್ಕ ಬಂದೆ? ಅದನ್ನೇ ನಾನು ಕೇಳ್ತಿದ್ದೀನಮ್ಮ, ನೀನ್ ಯಾವಾಗ ಬಂದೆ? ಅಕ್ಕ, ನಾನ್ ಹೊಲಿತೀನಿ, ನೀವು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ನಾನ್ ಕೂಡ ಅದನ್ನೇ ಹೇಳೋದ್ ತಂಗಿ, ನೀನ್ ಹೋಗು, ನಾನ್ ಸ್ವಲ್ಪ ಹೊತ್ತು ಹೊಲಿತೀನಿ. ಹೀಗೆ ಅವರಿಬ್ಬರು ಸೇರಿ ಶ್ರೀಶಾ ಮೇಡಮ್ ಹೇಳಿದ ರೀತಿ ಟೀ ಶರ್ಟ್ನ ಹೊಲಿದ್ರು. ಅಕ್ಕ ತಂಗಿ ಇಬ್ರು ಅಂಗಡಿಯನ್ನು ಓಪನ್ ಮಾಡಿ ಒಳಗೆ ಚಿಲ್ಕ ಹಾಕೊಂಡು ಟೀ ಶರ್ಟ್ನ ಹೊಲಿಯಲು ಆರಂಭಿಸಿದ್ರು. ಶ್ರೀಶಾ ಮೇಡಮ್ ಹೇಳಿದ ರೀತಿ ಅಕ್ಕ ತಂಗಿ ಇಬ್ರು ಸೇರ್ಕೊಂಡು ಎಲ್ಲ ಟೀ ಶರ್ಟ್ ಅನ್ನು ಹೊಲಿದು ಶ್ರೀಶಾ ಮೇಡಮ್ ಕೈಯಲ್ಲಿ ಕೊಟ್ರು. ಶ್ರೀಶಾ ಕೂಡ ಹೇಳಿದ ಹಣವನ್ನು ಕೊಟ್ಟು ಟೀ ಶರ್ಟ್ ನ ತಗೊಂಡೋದ್ರು. ಆ ದಿನ republic day. ಆ ಶಾಲೆಯ ಮಕ್ಕಳು ಆ ಟೀ ಶರ್ಟ್ ನ ಹಾಕಿದ್ರು. ಅಕ್ಕ ತಂಗಿ ಇಬ್ರು ಆ ಶಾಲೆಗೆ ಹೋದ್ರು. ಫ್ಲಾಗ್ ವಾಶ್ ಮಾಡಿ ನಮ್ಮ ರಾಷ್ಟ್ರಧ್ವಜ ಹಾರ್ತಾ ಇತ್ತು. ಎಲ್ಲರೂ ಸೆಲ್ಯೂಟ್ ಹೊಡೆದ್ರು. ಅಕ್ಕ ತಂಗಿ ಇಬ್ರು ರಿಪಬ್ಲಿಕ್ ಡೇನ ಸಂತೋಷವಾಗಿ ಆಚರಣೆ ಮಾಡಿದ್ರು. ಇದೇ ಇಂದಿನ ಕತೆ. ಪುನಃ ಒಳ್ಳೆ ಕತೆಯೊಂದಿಗೆ ಭೇಟಿಯಾಗೋಣ. ನಮಸ್ತೆ. ಹರಿತಾ ಹೊಲದತ್ರ ಇರುವ ಒಂದು ಮರದತ್ರ ನಿಂತ್ಕೊಂಡು ಹೊಲದಲ್ಲಿ ಕೆಲಸ ಮಾಡುವ ತನ್ನ ಅಕ್ಕಳಾದ ಚಂದ್ರಿಕನಿಗೋಸ್ಕರ ಕಾಯ್ತಾ ಇರುವಾಗ ಆ ಊರಿನ ಶ್ರೀಶಾ ಮೌನಿ ಬಂದು ಕೇವಲವಾಗಿ ನಗ್ತಾ ಇದ್ರು. ಫೀಸ್ ಕಟ್ಟಿಲ್ಲ ಅಂತ ಕಾಲೇಜಿನಿಂದ ಅವಳನ್ನು ವಾಪಸ್ ಕಳ್ಸಿದ್ರು ಅಂತ ಅವಳನ್ನು ಕೇವಲವಾಗಿ ನೋಡಿ ನಗ್ತಾ ಇದ್ರು. ಹರಿತಾ ಆ ಮಾತನ್ನು ಕೇಳಿ ಕೋಪವನ್ನು ಕಂಟ್ರೋಲ್ ಮಾಡ್ತಾ ಇದ್ಲು. ನಮಗೆ ಯಾಕೆ ಹರಿತಾ ಈ ವಿದ್ಯಾಭ್ಯಾಸ? ನಾವು ತುಂಬಾ ಬಡವರು. ಟೌನಲ್ಲಿರುವ ಕಾಲೇಜಲ್ಲಿ ಫೀಸ್ ಕಟ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಒಂದು ವೇಳೆ ಫೀಸ್ ಕಟ್ಟದಿದ್ರೆ ಕಾಲೇಜಿಂದ ಮನೆ ಕಳಿಸುವ ಅವಕಾಶ ಕೂಡ ಇದೆ ಅಂತ ಹೇಳ್ತಾ ಇದ್ದೀನಿ. ಆದ್ರೆ ನೀನ್ ಕೇಳಲಿಲ್ಲ. ನಿನ್ನ ಅಕ್ಕ ಚಂದ್ರಿಕನ ಮಾತ್ ಕೇಳ್ಕೊಂಡು ಟೌನಲ್ಲಿರುವ ಕಾಲೇಜಲ್ಲಿ ಓದಕ್ ಬಂದೆ. ಕಾಲೇಜ್ ಬ್ಯಾಗ್ ಹಾಕೊಂಡು ಸ್ವಲ್ಪ ದಿನ ಡಿಂಗ್ ಡಾಂಗ್ ಅಂತ ಕಾಲೇಜ್ಗೆ ಹೋದೆ. ಇವಾಗ ಏನಾಯ್ತು? ಫೀಸ್ ಕಟ್ಟಕ್ಕಾಗದೆ ಇವಾಗ ಪುನಃ ನಮ್ ಜೊತೆ ಸೇರಿ ಹೊಲದಲ್ಲಿ ಕೆಲ್ಸ ಮಾಡಕ್ ಬಂದೆ. ಹೌದು, ನಾನ್ ಬಂದೆ. ಅದಕ್ಕಿವಾಗೇನು? ನಾನು ಚೆನ್ನಾಗ್ ಓದ್ತಾ ಇದ್ದೀನಿ ಅಂತ ನನ್ನ ಅಕ್ಕ ನನ್ನ ಓದಿಸ್ತಾ ಇದ್ದಾಳೆ. ಅದಕ್ಕೆ ತಕ್ಕ ಹಾಗೆ ಹೀಗೆ ಕಷ್ಟಪಟ್ಕೊಂಡ್ ಬಂದಿದೀವಿ. ಇವಾಗ ಚಳಿಕಾಲ, ಕೆಲ್ಸ ಕಡಿಮೆ ಆಯ್ತು. ಅದರಿಂದ ಕೆಲ್ಸ ಕಡಿಮೆ ಆಗಿದೆ, ಫೀಸ್ ಕಟ್ಟಕ್ಕಾಗಿಲ್ಲ. ಆದ್ರೂ ನನಗೆ ಬೇಜಾರಿಲ್ಲ, ಮನೆಯಲ್ಲೇ ಕೂತ್ಕೊಂಡು ಓದ್ತೀನಿ. ಹಾಗೆ ಹೇಳಿದಾಗ ಚಂದ್ರಿಕಾ ಅವರ ಬಳಿ ಬಂದ್ಲು. ಏನ್ರೇ ಶ್ರೀಶಾ, ಮೌನಿಕಾ, ನನ್ ತಂಗಿನ ಏನ್ ಹೇಳ್ತಿದ್ದೀರಾ? ಏನು ಇಲ್ಲಕ್ಕ, 10ನೇ ಕ್ಲಾಸ್ ಓದಿದವರು ನಾವು ಹೊಲದ ಕೆಲ್ಸಕ್ಕೆ ಬಂದಿದೀವಿ. ಡಿಗ್ರಿ ಓದಿದ ಹರಿತಾ ಕೂಡ ಹೊಲದ ಕೆಲ್ಸಕ್ಕೆ ಬಂದಿದ್ದಾಳೆ ಅಂತ ಅವಳನ್ನ ನೋಡಿ ನಗು ಬಂತು. ಹೀಗೆ ಮೌನಿಕಾ ಶ್ರೀಶಾ ನಗ್ತಾ ಇದ್ರು. ಆ ನಗುವಿಗೆ ಹರಿತಾ ತಲೆ ತಗ್ಗಿ ನಿಂತ್ಲು. ಅದನ್ನು ನೋಡಿದಾಗ ಚಂದ್ರಿಕನಿಗೆ ಕೋಪ ಬಂತು. ಕೋಪದಿಂದ, ಮೌನಿಕಾ, ಶ್ರೀಶಾ, ನಿಮ್ಮ ಪಾಚಿ ಹಿಡ್ದ ಅಲ್ನ ಹೊರಗ್ ತೋರ್ಸಿ ನಕ್ಕಿದ್ದು ಸಾಕು, ಇವಾಗ ಬಾಯಿ ಮುಚ್ಕೊಂಡು ಇಲ್ಲಿಂದ ಹೊರಟೋಗಿ. ಜೋರಾಗಿ ಹೇಳಿದಾಗ ಮೌನಿಕಾ, ಶ್ರೀಶಾ ಅಲ್ಲಿಂದ ಹೊರಟೋದ್ರು. ಅಕ್ಕ, ನಿನ್ಗೆ ಇಷ್ಟವಾದ ಕೋಳಿ ಸಾರ್ ಮಾಡಿದೀನಕ್ಕ, ಬಾ ಅಕ್ಕ ಊಟ ಮಾಡು. ಅವರು ಅಷ್ಟು ಕೇವಲವಾಗಿ ಮಾತಾಡುವಾಗ ಯಾಕೆ ತಂಗಿ ಮೌನವಾಗಿಯೇ ಇದ್ದೀಯಾ? ಅಕ್ಕ, ಶ್ರೀಶಾ ಸಗಣಿ ನೀರು, ಅದೇ ರೀತಿ ಮೌನಿಕಾ ಕೂಡ ಕೆಸರು ನೀರು. ಅವರಿಬ್ಬರ ಮೇಲೆ ಏನೇ ಎರ್ಚಿದ್ರು ಏನೇ ಹಾಕಿದ್ರು ಅದು ತಿರುಗಿ ನನ್ ಮೇಲೇನೆ ತಾಗುತ್ತೆ. ನಾನ್ಯಾಕೆ ಸುಮ್ನೆ ನನ್ ಮೇಲೆ ಕೆಸರು ನೀರು ಸಗಣಿ ನೀರನ್ನ ಹರ್ಸ್ಕೋಬೇಕು? ನನ್ಗೇನ್ ಬುದ್ಧಿಲ್ವಕ್ಕ? ನಿನಗೆ ಬುದ್ಧಿ ಇದೆ ತಂಗಿ, ಇಲ್ಲ ಅಂತ ನಾನ್ ಹೇಗೆ ಹೇಳ್ತೀನಿ ಹೇಳು? ಅಕ್ಕ, ಇವಾಗ ಅವ್ರ ಬಗ್ಗೆ ನಾವ್ ಯಾಕೆ ಮಾತಾಡ್ಬೇಕು? ನೀನು ಬೆಳಿಗ್ಗೆನೆ ಏನೂ ತಿನ್ನದೆ ಜಾಸ್ತಿ ಹಣ ಕೊಡ್ತಾರೆ ಅಂತ ಕೆಲ್ಸಕ್ ಬಂದ್ಬಿಟ್ಟೆ. ಇವಾಗ ನಿನ್ಗೋಸ್ಕರ ನಾನು ಕೋಳಿ ಸಾರ್ ಮಾಡಿ ತಂದಿದ್ದೀನಿ, ಬಾ ಅಕ್ಕ ಊಟ ಮಾಡೋಣ. ಹಾಗಾದ್ರೆ ನೀನ್ ಕೂಡ ಇನ್ನೂ ಊಟ ಮಾಡಿಲ್ವಾ ತಂಗಿ? ಇಲ್ಲಕ್ಕ, ನಿನ್ನ ಬಿಟ್ಬಿಟ್ಟು ಇವತ್ ನನಗೆ ಊಟ ಮಾಡ್ಲಿಕ್ಕೆ ಮನ್ಸ್ ಬರ್ಲಿಲ್ಲ. ಸರಿ ತಂಗಿ, ಬಾ ಇಬ್ರು ಇಲ್ಲೇ ಊಟ ಮಾಡೋಣ. ಹೀಗೆ ಅಕ್ಕ ತಂಗಿ ಇಬ್ರು ಮರದ ಕೆಳಗೆ ಕೂತ್ಕೊಂಡು ಸಂತೋಷವಾಗಿ ಮಾತಾಡ್ಕೊಂಡು ಊಟ ಮಾಡಿದ್ರು. ಒಬ್ರಿಗೊಬ್ರು ತಿನ್ಸ್ಕೊಂಡು ಊಟ ಮಾಡ್ತಾ ಇದ್ರು. ಹೀಗೆ ಸ್ವಲ್ಪ ಸಮಯದಲ್ಲೇ ಇಬ್ರದು ಊಟ ಮಾಡಿ ಆಯ್ತು. ತಂಗಿ, ಇವಾಗ ಮನೆಗೋಗು, ನಾನು ಹೊಲದ ಕೆಲ್ಸ ಪೂರ್ತಿಯಾಗಿ ಮಾಡಿ ಬರ್ತೀನಿ. ಅಕ್ಕ, ಕತ್ಲಾಗುವ ತನಕ ಇಲ್ಲೇ ಇರ್ಬೇಡ, ಚಳಿಕಾಲ ಅಲ್ವಾ, ಮಂಜು ಬೀಳ್ತಾ ಇರುತ್ತೆ, ದಾರಿನೂ ಸರಿಯಾಗಿ ಕಾಣೋದಿಲ್ಲ, ಅದಕ್ಕೇನೆ ಸ್ವಲ್ಪ ಬೇಗ ಬಂದ್ಬಿಡು. ಸರಿ ತಂಗಿ, ನೀನು ಹುಷಾರಾಗಿ ಹೋಗು. ಹಾಗೆ ಹೇಳಿದಾಗ ಹರಿತಾ ಅಲ್ಲಿಂದ ಹೊರಟೋದ್ಲು. ಚಂದ್ರಿಕಾ ಹೊಲದಲ್ಲಿ ಕೆಲ್ಸ ಮಾಡ್ತಾ ಇದ್ಲು. ಹರಿತಾ ಮನೇಲಿ ಕೂತ್ಕೊಂಡು ಓದ್ತಾ ಇರುವಾಗ ಆ ಊರಿನ ದೊಡ್ಡ ಮನುಷ್ಯನಾದ ಆದಿನಾರಾಯಣ ಬಂದ್ರು. ಅಮ್ಮ ಚಂದ್ರಿಕಾ ಹಾಗೆ ಕರೆದಾಗ ಚಂದ್ರಿಕಾ ಮನೆಯೊಳಗಿಂದ ಹೊರಗಡೆ ಬಂದ್ಲು. ಆದಿನಾರಾಯಣನನ್ನು ನೋಡಿ, ಬನ್ನಿ ದೊಡ್ಡಯ್ಯ ಬನ್ನಿ, ಒಳಗೆ ಬಂದು ಕೂತ್ಕೊಳ್ಳಿ. ಕೂತ್ಕೋತೀನಿ ಅಮ್ಮ, ಮೊದ್ಲು ಅಕ್ಕ ಚಂದ್ರಿಕನ ಕರಿ. ಅಕ್ಕ ಇನ್ನೂ ಹೊಲದಿಂದ ಬರ್ಲಿಲ್ಲ ದೊಡ್ಡಯ್ಯ. ಏನು, ಹೊಲದಿಂದ ಇನ್ನೂ ಬರ್ಲಿಲ್ವಾ? ನಾನು ಮನೆಗೆ ಬರ್ತೀನಿ ಅಂತ ಹೇಳ್ದೆ ಅಲ್ವಾ? ಸರಿ ಹರಿತಾ, ಚಂದ್ರಿಕಾ ಮನೆಗೆ ಬಂದಾಗ ನಾನು ಮನೆಗೆ ಬಂದ ವಿಚಾರವನ್ನು ಹೇಳು. ದೊಡ್ಡಯ್ಯ, ನೀವು ಯಾವ ವಿಚಾರದ ಮೇಲೆ ಬಂದಿದ್ದೀರಾ ಅಂತ ತಿಳ್ಕೊಬೋದಾ? ಅದೇನು ಚಂದ್ರಿಕಾ, ನನಗೆ ಈ ಮನೆ ಮಾರುವ ವಿಷಯ ನಿನಗೆ ಗೊತ್ತಾಗಿಲ್ವಾ? ಆ ಮಾತು ಕೇಳಿ ಹರಿತಾ ಶಾಕ್ ಆದ್ಲು. ಬಂದ ವಿಷಯ ಹೇಳಿ ಆದಿನಾರಾಯಣ ಅಲ್ಲಿಂದ ಹೊರಟೋದ. ಆ ಶಾಕ್ನಿಂದ ಹೊರಗೆ ಬಂದ ಹರಿತಾ ತನ್ನೊಳಗೆ ತಾನೇ, ಇದೇನಿದು, ಅಕ್ಕ ಈ ಮನೆ ಮಾರುವ ವಿಷಯವನ್ನು ನನಗೆ ಹೇಳಲೇ ಇಲ್ಲ. ಭವಿಷ್ಯ ನನ್ನ ಕಾಲೇಜ್ ಫೀಸ್ ಕಟ್ಲಿಕ್ಕಾಗಿರ್ಬೇಕು. ವಿಷಯ ನನಗೆ ಗೊತ್ತಾದ್ರೆ ನಾನು ದುಃಖ ಪಡ್ತೀನಿ ಅಂತ ನನ್ನ ಜೊತೆ ಹೇಳಲಿಲ್ಲ. ಸರಿ, ಅಕ್ಕ ರಾತ್ರಿ ಮನೆಗೆ ಬರ್ತಾಳಲ್ಲ, ಆವಾಗ ಕೇಳಿ ತಿಳ್ಕೊತೀನಿ. ಹಾಗೆ ಹೋಗಿ ಮತ್ತೆ ಪುನಃ ಓದಲಾರಂಭಿಸಿದ್ಲು. ಹೀಗೆ ಸಮಯ ಹೋಗ್ತಾ ಇತ್ತು. ಆ ದಿನ ರಾತ್ರಿ ಹರಿತಾ ಚಂದ್ರಿಕಾ ಹೊರಗಡೆ ಬೆಂಕಿ ಹಾಕೊಂಡು ಬಿಸಿ ಕಾಯ್ತಾ ಇದ್ರು. ಅಕ್ಕ, ಯಾಕಕ್ಕ ನೀನ್ ಸರಿಯಾಗಿ ಊಟ ಮಾಡ್ಲಿಲ್ಲ?
ಮನ್ಸು ಯಾಕೋ ಸರಿಯಿಲ್ಲ ಕಣೆ. ನನ್ನ ಕಾಲೇಜ್ ಫೀಸ್ ಬಗ್ಗೆ ಆಲೋಚನೆ ಮಾಡ್ತಿದ್ಯಾ ಅಕ್ಕ? ಎಷ್ಟು ಆಲೋಚನೆ ಮಾಡಿದ್ರೂ ಏನಮ್ಮ, ನಿಮ್ಮ ಪ್ರಿನ್ಸಿಪಲ್ ದೊಡ್ಡ ಮನ್ಸು ಮಾಡ್ಕೊಂಡು ಫೀಸ್ ಕಟ್ಲಿಕ್ಕೆ ಟೈಮ್ ಕೊಟ್ಟಿದ್ದಾರೆ. ಆದ್ರೂ ನನ್ನಿಂದ ದುಡ್ಡನ್ನ ಸರಿಪಡ್ಸಕ್ಕಾಗಿಲ್ಲ, ನನ್ನ ಕ್ಷಮಿಸಮ್ಮ. ನೀನ್ ತುಂಬಾ ದೊಡ್ಡವಳಕ್ಕ, ನೀನೇನು ನನ್ನ ಕ್ಷಮಿಸು ಅಂತ ಹೇಳ್ತಾ ಇದ್ದೀಯಾ? ನಾನು ಆವತ್ತೇ ಓದೋದಿಲ್ಲ ಅಂತ ಹೇಳ್ದೆ, ಆದ್ರೆ ನೀನೇ ನಮ್ಮ ಕುಟುಂಬದಲ್ಲಿ ಇದುವರೆಗೂ ಯಾರೂ ಓದ್ಲೇ ಇಲ್ಲ, ನೀನು ಓದಿ ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕು, ನಮ್ಮ ಕುಟುಂಬದವರ ಮುಂದೆ ನನಗೆ ಗೌರವ ತಂದ್ಕೊಡ್ಬೇಕು ಅಂತ ಹೇಳ್ದೆ. ಹೆಸ್ರಿಗೆ ಮಾತ್ರ ಹಾಗೆ ಹೇಳಿ ನಿನ್ನ ಕಾಲೇಜ್ ಕಳಿಸ್ದೆ. ಇವಾಗ ಫೀಸ್ ಕಟ್ಟಕ್ಕಾಗ್ದೆ ನೀನ್ ಬಂದು ಮನೇಲಿ ಕೂತಿದೀಯ. ಹೀಗೆ ಮನೆಯಲ್ಲೇ ಇದ್ರೆ ನೀನ್ ಹೇಗೆ ಚೆನ್ನಾಗ್ ಓದ್ತೀಯ ಹೇಳಿ ನೋಡೋಣ. ಏನ್ ಬೇಡಕ್ಕ, ನಾನ್ ಮನೆಯಲ್ಲೇ ಇದ್ದು ಚೆನ್ನಾಗಿ ಓದ್ಕೋತೀನಿ. ಹೌದು ಅಕ್ಕ, ನಾನ್ ಹೊಲದಿಂದ ಮನೆಗ್ ಬಂದಾಗ ಆದಿನಾರಾಯಣನವರು ಬಂದಿದ್ರು, ಈ ಮನೆ ಮಾರ್ತೀನಿ ಅಂತ ಹೇಳ್ದೆ ಅಂತೆ. ಹೌದು ತಂಗಿ, ಆ ಹಣದಲ್ಲಿ ನಿನ್ನ ಕಾಲೇಜ್ ಫೀಸ್ ಕಟ್ಟಿ ಮತ್ತೆ ನಿನ್ನ ಕಾಲೇಜಿಗೆ ಕಳಿಸ್ತೀನಿ. ನೀನು ಹಾಸ್ಟೆಲಲ್ಲಿ ಇದ್ಕೊಂಡು ಅಲ್ಲೇ ಓದ್ಕೋ. ನಾನು ಹಾಸ್ಟೆಲಲ್ಲಿ ಇರ್ಬೇಕಾ? ಹಾಗಾದ್ರೆ ನೀನೆಲ್ಲಿರ್ತೀಯ ಅಕ್ಕ? ನಾನೊಂದು ಸಣ್ಣ ಗುಡಿಸಲು ಹಾಕ್ಕೊಂಡು ಅಲ್ಲೇ ಇರ್ತೀನಮ್ಮ. ಬೇಡ ಅಕ್ಕ, ನನ್ನ ವಿದ್ಯಾಭ್ಯಾಸಕ್ಕೋಸ್ಕರ ನೀನು ಮನೆ ಮಾರೋದು ನನಗೆ ಇಷ್ಟ ಇಲ್ಲ. ನೀನು ಅಡ್ಡಿ ಬರ್ಬೇಡಮ್ಮ, ನಮ್ಗೆ ಬೇರೆ ದಾರಿನೇ ಇಲ್ಲ. ಹಾಗೆ ಹೇಳಿದಾಗ ಹರಿತ ತನ್ನ ಮನಸ್ಸಲ್ಲಿ, ಇವಾಗ ಅಕ್ಕನ್ ಜೊತೆ ಯಾಕೆ ನಾನು ಜಗಳ ಆಡ್ತಾ ಇದ್ದೀನಿ? ಆ ದೊಡ್ಡ ಮನುಷ್ಯ ನಾಳೆ ಬಂದಾಗ ಈ ಮನೆನ ತಗೊಳ್ಳದ ಹಾಗೆ ನಾನೇನಾದ್ರೂ ಮಾಡ್ಬೇಕು. ಹಾಗೆ ಯೋಚನೆ ಮಾಡ್ಕೊಂಡು ಆಲೋಚನೆ ಮಾಡ್ತಾ ಇದ್ಲು. ಹೊರಗಡೆ ಹಾಕಿದ ಬೆಂಕಿಯೆಲ್ಲ ಹಾರಿ ಹೋದ ಕಾರಣ ಅಕ್ಕ ತಂಗಿ ಇಬ್ರು ಒಳಗೆ ಹೋಗಿ ಚೆನ್ನಾಗಿ ಕಂಬಳಿ ಹಾಕೊಂಡು ಮಲಗಿ ನಿದ್ರೆ ಮಾಡಿದ್ರು. ಮರುದಿನ ಆದಿನಾರಾಯಣ ಚಂದ್ರಿಕನ ಮನೆಗೆ ಬಂದು ಹೊರಗಡೆ ಇರುವ ಮರದ ಕುರ್ಚಿಯಲ್ಲಿ ಕೂತಿದ್ದ. ಚಂದ್ರಿಕಾ, ಈ ಮನೆಗೆ ನಾನ್ ಕೊಡುವ ದರ ಅಷ್ಟೇ ಕಣಮ್ಮ. ನೀನು ಎಷ್ಟೇ ಕೇಳಿದ್ರೂ 1 ರೂಪಾಯಿ ಕೂಡ ಜಾಸ್ತಿ ಕೊಡಕ್ಕಾಗಲ್ಲ. ಏನ್ ಹೇಳ್ತೀಯಮ್ಮ? ದೊಡ್ಡಯ್ಯ, ನಮ್ ಬಗ್ಗೆ ಎಲ್ಲ ಗೊತ್ತಿದ್ದು ನೀವೇ ಹೀಗೆ ಮಾತಾಡಿದ್ರೆ ಹೇಗೆ ಹೇಳಿ? ಅಕ್ಕ, ನಮ್ ಬಗ್ಗೆ ಎಲ್ಲ ವಿಚಾರ ಗೊತ್ತಿದ್ದ ಕಾರಣನೇ ಆ ದೊಡ್ಡ ಮನುಷ್ಯ ನಮ್ಮತ್ರ ಬಂದು ಹೀಗೆ ಮಾತಾಡ್ತಿರೋದು. ನಾವು ಅವ್ರ ಜೊತೆನೇ ಕೇಳ್ಕೊಂಡು ಹೋಗ್ತೀವಿ ಅಂತ ಅವರು ಡಿಮ್ಯಾಂಡ್ ಮಾಡ್ತಿದಾರಕ್ಕ. ದೊಡ್ಡಯ್ಯ, ನಮ್ ಮನೆ ಚಿನ್ನ. ನಮ್ಮ ಮನೆಯ ಹೊರಗಡೆನೆ ಏನಾದ್ರೂ ಧಾನ್ಯ ಹಾಕಿದ್ರೆ ನಮಗೆ ಇದಕ್ಕಿಂತ ಒಳ್ಳೆ ಲಾಭ ಬರುತ್ತೆ. ಹೀಗೆ ಹರಿತ ಬೇಕು ಬೇಕು ಅಂತ ದಿಮಾಕಿನಿಂದ ಮಾತಾಡ್ತಿದ್ಲು. ಅಷ್ಟು ಚೆನ್ನಾಗಿ ಬೆಳೆ ಬೆಳೆಯುವ ಈ ಭೂಮಿ ನನಗೆ ಬೇಕಾಗಿಲ್ಲ ಚಂದ್ರಿಕಾ, ನೀವೇ ಇಟ್ಕೊಳ್ಳಿ. ಯಾರು ಬಂದು ನೀವು ಕೇಳಿದ ಹಣ ಕೊಡ್ತಾರೋ ಅವರಿಗೆ ಬೇಕಾದ್ರೆ ಮಾರಾಟ ಮಾಡ್ಕೊಳ್ಳಿ. ನಿಮ್ಮ ಮನೆಯ ಅಂಗಳದಲ್ಲಿ ನೀವು ತರಕಾರಿ ಬೆಳೆದ್ರೆ ನಾನು ಬಂದು ತಗೊಂಡೋಗ್ತೀನಿ, ಅಷ್ಟೇ ನನ್ನಿಂದ ಸಾಧ್ಯ. ಸರಿ, ಬರ್ಲಾ ನಾನು? ಹಾಗೆ ಹೇಳಿ ನಾರಾಯಣ ಅಲ್ಲಿಂದ ಹೊರಟೋದ.
ಚಂದ್ರಿಕನಿಗೆ ತನ್ನ ತಂಗಿ ಹರಿತನ್ ಮೇಲೆ ಕೋಪ ಬಂತು. ಏನು ಮಾತನಾಡದೆ ಮನೆಯೊಳಗೆ ಹೋಗಿ ಮಂಚದ ಮೇಲೆ ಕೂತ್ಲು. ಹರಿತ ಕೂಡ ಸ್ವಲ್ಪ ಸಮಯ ಚಂದ್ರಿಕನ ಬಳಿ ಬಂದ್ಲು. ಮನೆ ಇಲ್ಲದೆ ಇರ್ಲಿಕ್ಕಾಗಲ್ಲ, ಅದಕ್ಕೋಸ್ಕರನೇ ಹೀಗೆ ಮಾತಾಡಿದ್ದು ಅಂತ ಹೇಳಿದ್ಲು. ಚಂದ್ರಿಕಾ ಅರ್ಥ ಮಾಡ್ಕೊಂಡು ಹರಿತನ ವಿದ್ಯಾಭ್ಯಾಸದ ಬಗ್ಗೆ ಆಲೋಚನೆ ಮಾಡ್ತಿದ್ಲು. ಅಕ್ಕ, ನನ್ನ ವಿದ್ಯಾಭ್ಯಾಸದ ಬಗ್ಗೆ ಮರ್ತ್ಬಿಡು. ನಾವು ಜೀವನ ಮಾಡ್ಲಿಕ್ಕೆ ನಮ್ಮ ಮನೆಯ ಸುತ್ತ ಯಾವ್ದಾದ್ರು ತರಕಾರಿನ ಬೆಳೆಸೋಣ. ಸರಿ ತಂಗಿ. ಹಾಗೆ ಹೇಳಿ ಮರುದಿನದಿಂದಲೇ ಅವರ ಅಂಗಳದಲ್ಲಿ ತರಕಾರಿ ಗಿಡಗಳನ್ನು ಬೆಳೆದು ಚೆನ್ನಾಗಿ ನೀರಾಕಿದ್ರು. ಗಿಡಗಳಲ್ಲಿ ಹೂಗಳು ಬಂತು. ಚಳಿಕಾಲ. ಅಕ್ಕ, ತುಂಬಾನೇ ಚಳಿ ಆಗ್ತಾ ಇದೆ. ಹಣ ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ವಾ? ಸ್ವೆಟರ್ನ ತಂದು ಸ್ವೆಟರ್ ಮಾರಾಟ ಮಾಡ್ಬೋದಾಗಿತ್ತು. ಭೂತನ ಬೇಡ್ಕೊಳ್ಳೋಣ ತಂಗಿ. ಅಮ್ಮ, ನಾವು ಹಾಕಿರುವ ತರಕಾರಿಯೆಲ್ಲ ಮಾಯವಾಗಿ ಸ್ವೆಟರ್ಗಳು ಬೆಳಿಬೇಕು. ಅದರಲ್ಲಿ ಒಂದು ಸ್ವೆಟರ್ನ ನಾವು ಹಾಕೊಂಡು ಉಳಿದಿದ್ನ ವ್ಯಾಪಾರ ಮಾಡಬೇಕು. ಈ ಚಳಿಕಾಲದಲ್ಲಿ ಸ್ವೆಟರ್ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಅಕ್ಕ, ನೀನೇನಾದ್ರೂ ಹುಚ್ಚಿನಾ? ಎಲ್ಲಾದ್ರೂ ಸ್ವೆಟರ್ ಮರ ಇರುತ್ತಾ? ನೀನೇ ಅಲ್ವಾ ತಂಗಿ ಹೇಳಿದ್ದು ಇಲ್ಲಿ ಚಿನ್ನ ಬೆಳೀತಾರೆ ಅಂತ? ಹಾಗಿರುವಾಗ ಸ್ವೆಟರ್ ಬೆಳೆಯಲ್ವಾ? ಅಕ್ಕ, ಆ ದೊಡ್ಡ ಮನುಷ್ಯ ನಮ್ಮ ಮನೆನ ತಗೋಬಾರ್ದು ಅಂತಾನೆ ನಾನಾಗೆ ಹೇಳಿದ್ದು. ಸರಿ ತಂಗಿ, ನನ್ಗೆ ನಿದ್ರೆ ಬರ್ತಾ ಇದೆ, ನಾನ್ ಮಲ್ಕೋತೀನಿ. ಹಾಗೆ ಹೇಳಿ ಚಂದ್ರಿಕಾ ಮಲ್ಕೊಂಡ್ಲು. ಹೊರಗಡೆ ಬಂದ ಹರಿತ ಹಾಕಿರುವ ತರಕಾರಿ ಗಿಡಗಳನ್ನು ನೋಡಿ, ಅಮ್ಮ ಭೂತಾಯಿ, ನೀನೇ ನಮ್ನ ಕಾಪಾಡ್ಬೇಕು. ನಾವು ಹಾಕಿರುವ ತರಕಾರಿಗಳೆಲ್ಲ ಮಾಯವಾಗಿ ಸ್ವೆಟರ್ಗಳು ಬೆಳೆದು ಬರ್ಲಿ. ಅದನ್ನು ನಾವು ಮಾರಾಟ ಮಾಡಿ ಹಣ ಸಂಪಾದನೆ ಮಾಡ್ಕೋತೀವಿ. ಹಾಗೆ ಬೇಡಿಕೊಂಡು ಬಂದು ಮಲ್ಕೊಂಡ್ಲು. ಮರುದಿನ ಬೆಳಿಗ್ಗೆ ಅಕ್ಕ ತಂಗಿ ಇಬ್ರು ಎದ್ದು ನೋಡುವಾಗ ತರಕಾರಿ ಗಿಡದಲ್ಲಿ ಸ್ವೆಟರ್ಗಳು ಬೆಳೆದಿದ್ದವು. ಅದನ್ನು ನೋಡಿ ಸಂತೋಷ ಪಡುತ್ತಾ ಅಂದಿನಿಂದ ಅಕ್ಕ ತಂಗಿ ಇಬ್ರು ಸ್ವೆಟರ್ ವ್ಯಾಪಾರವನ್ನು ಆರಂಭಿಸಿದ್ರು. ಹೀಗೆ ಬಂದ ಹಣದಲ್ಲಿ ಸಂತೋಷವಾಗಿದ್ರು. ಆದಿನಾರಾಯಣ ವಿಷಯ ಗೊತ್ತಾಗಿ ಬಂದು ಎರಡು ಪಟ್ಟು ಹಣವನ್ನು ಚಂದ್ರಿಕಾ ಹರಿತನಿಗೆ ಕೊಟ್ಟು ಹೊರಟೋದ. ಹೀಗೆ ಅಕ್ಕ ತಂಗಿ ಇಬ್ರು ಅಂದಿನಿಂದ ಸಂತೋಷವಾಗಿ ಸ್ವೆಟರ್ ಅನ್ನು ಮಾರಿ ಜೀವನ ಮಾಡ್ತಿದ್ರು.